ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ನಮಸ್ಕಾರ ಗೆಳೆಯರೆ. ನೀವು Ola, ಉಬರ್, ರ್ಯಾಪಿಡೋ ತರಹದ ಆಪ್ ಆಧಾರಿತ ಸಾರಿಗೆ ಸೇವೆಗಳನ್ನ ಬಳಸ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಯಾಕೆಂದ್ರೆ ಈ ಕಂಪನಿಗಳು ಗ್ರಾಹಕರಿಂದ ಹೆಚ್ಚಿನ ಹಣವನ್ನ ವಸೂಲಿ ಮಾಡ್ತಾ ಇದ್ವು, ಗ್ರಾಹಕರ ಜೇಬಿಗೆ ಕತ್ತರಿಯನ್ನ ಹಾಕ್ತಾ ಇದ್ವು. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕೋದಕ್ಕೆ ಈಗ ರಾಜ್ಯ ಸರ್ಕಾರ ಹೊಸ ನೀತಿಯೊಂದನ್ನ ತಂದಿದೆ. ಏಕರೂಪ ದರ ನೀತಿಯನ್ನ ಫೆಬ್ರವರಿ ಮೂರನೇ ತಾರೀಕಿನಿಂದ ಜಾರಿಗೆ ತಂದಿದೆ. ಸೊ ಈಗ ಎಲ್ಲಾ ಕಂಪನಿಗಳು ಅದೇ ರೀತಿಯಾಗಿ ಆ ಒಂದು ದರವನ್ನ ನಿಗದಿಪಡಿಸ್ತಾ ಇದ್ದಾವ, ಅಥವಾ ಅಲ್ಲಿಯೂ ಕೂಡ ಏನಾದ್ರೂ ಗೋಲ್ಮಾಲ್ ನಡೀತಾ ಇದೆಯಾ? ಹಾಗಾದ್ರೆ ಈ ಏಕರೂಪ ದರ ನೀತಿ ಆದ್ರೂ ಏನು, ಎಷ್ಟು ರೂಪಾಯಿ ಚಾರ್ಜ್ ಆಗತ್ತೆ, ಇದರಿಂದ ಗ್ರಾಹಕರಿಗೆ ಲಾಭ ಆಗತ್ತಾ, ಅಥವಾ ಇದರಿಂದ ಚಾಲಕರಿಗೆ ಲಾಭ ಆಗತ್ತಾ, ಅಥವಾ ಇದರಿಂದ ಒಂದು ಈ ಕಂಪನಿಗಳಿಗೆ ಏನಾದ್ರೂ ಹೆಚ್ಚಿನ ಲಾಭ ಆಗತ್ತಾ, ಆ ಎಲ್ಲ ವಿಚಾರವನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಗೆಳೆಯರೆ, ಸ್ವಲ್ಪ ನಾವು ಫ್ಲಾಶ್ ಬ್ಯಾಕ್ ಗೆ ಹೋಗ್ಬರೋಣ. ಎರಡು ಸಾವಿರದ ಹದಿಮೂರು, ಸುಮಾರು ಒಂದು ಹತ್ತು ಹನ್ನೊಂದು ವರ್ಷಗಳ ಹಿಂದೆ, ಆಗ ಬೆಂಗಳೂರಿಗೆ Ola ಅನ್ನುವಂತಹ ಒಂದು ಕಂಪನಿ ಕಾಲಿಡ್ತು. Ola ಅನ್ನುವಂತಹ ಕಂಪನಿ ಕಾಲಿಟ್ಟಾಗ ಜನರಿಗೆ ಒಂದು ರೀತಿಯಾದಂತಹ ಸುಖಮಯವಾದಂತಹ ಪ್ರಯಾಣದ ಅನುಭವ ಆಯ್ತು. ಯಾಕೆಂದ್ರೆ ನಾವು ಎಲ್ಲಿ ನಿಂತ್ಕೊಂಡು ಬುಕ್ ಮಾಡ್ತೀವೋ ಅದೇ ಜಾಗಕ್ಕೆ ಕಾರ್ ಬರ್ತಾ ಇತ್ತು. ಆರಾಮಾಗಿ ನಾವು ಯಾವ ಜಾಗಕ್ಕೆ ಹೋಗಬೇಕು ಆ ಜಾಗಕ್ಕೆ ಕರೆಕ್ಟ್ ಆಗಿ ಬಿಟ್ಟು ಬರ್ತಾ ಇತ್ತು. ಅದರ ಜೊತೆಗೆ ಕಡಿಮೆ ಬೆಲೆ ಕೂಡ. ಸೊ ಈ ಆಗ ಯಾವ ತರ ಇತ್ತು ಅಂದ್ರೆ, ಈ ಪಾರಂಪರಿಕ ಆಟೋ ಸೇವೆಗಳನ್ನ ಜನ ಹೆಚ್ಚಾಗಿ ಅಂದ್ರೆ ಜನ ಬಳಸ್ತಾ ಇದ್ದಿದ್ದೆ ಆಟೋ ಸೇವೆಗಳನ್ನ. ಅದನ್ನ ಆ ಸಮಯದಲ್ಲಿ ಎಲ್ಲಾ ಆಟೋ ಡ್ರೈವರ್ಗಳಲ್ಲ, ಕೆಲವು ಆಟೋ ಡ್ರೈವರ್ಗಳು ಬಂಡವಾಳವನ್ನ ಮಾಡ್ಕೊಂಡು ಜನರು ಎಲ್ಲಿ ಕರೀತಾರಲ್ಲ ಅಲ್ಲಿ ಬರೋದಕ್ಕೆ ಅವರು ನಿರಾಸಕ್ತಿಯನ್ನ ತೋರ್ತಾ ಇದ್ರು, ಬರ್ತಾ ಇರ್ಲಿಲ್ಲ. ಸೊ ಈಗಲೂ ಕೂಡ ಅದೇ ತರಹ ಇದೆ. ನಾವು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರ ಹೋಗ್ಬೇಕು ಅಂದ್ರೆ ನೀವು ಹತ್ತು ಆಟೋನ ಕೇಳಿದ್ರೆ ಅದರಲ್ಲಿ ಆರರಿಂದ ಏಳು ಜನ ನೋ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ, ನಾವು ಬರೋದಿಲ್ಲ ಅನ್ನುವಂತಹ ಉತ್ತರ ಕೊಡ್ತಾರೆ. ಇನ್ನು ಕೆಲವರಿಗೆ ಬರೋದಕ್ಕೆ ಮನಸ್ಸು ಇರೋದಿಲ್ಲ, ಹಾಗಾಗಿ ಡಬಲ್ ಹಣವನ್ನ ಕೇಳ್ತಾರೆ. ಸೊ ಈ ಎಲ್ಲಾ ಕಿರಿಕಿರಿಗಳಿಂದ ಗ್ರಾಹಕರು ಈ ಒಂದು ಆಪ್ ಆಧಾರಿತ ಸಾರಿಗೆ ಸೇವೆ ಮೇಲೆ ಹೆಚ್ಚು ಅವಲಂಬಿತರಾದ್ರು. ಅಂದ್ರೆ ನಮ್ಮ ಡಿಪೆಂಡೆನ್ಸಿ ಕೂಡ ಜಾಸ್ತಿ ಆಗ್ತಾ ಹೋಯ್ತು. ಯಾವಾಗ Ola ಕಂಪನಿ ಬೆಂಗಳೂರಿನಲ್ಲಿ ಕ್ಲಿಕ್ ಆಯ್ತೋ ಆಗ ಅಮೆರಿಕ ಮೂಲದ ಉಬರ್ ಕಂಪನಿಯು ಕೂಡ ಬೆಂಗಳೂರಿಗೆ ಕಾಲಿಡ್ತು. ಆನಂತರ ಟ್ಯಾಕ್ಸಿ ಫಾರ್ ಶೋರ್ ಅನ್ನುವಂತಹ ಕಂಪನಿ ಕಾಲಿಡ್ತು. ಆನಂತರ ರ್ಯಾಪಿಡೋ ಕಂಪನಿಯು ಕೂಡ ಬೆಂಗಳೂರಿಗೆ ಕಾಲಿಡ್ತು. ಸೊ ಅದಾದ ಮೇಲೆ ಕೇವಲ ಆರಂಭದಲ್ಲಿ ಕಾರುಗಳ ಸೇವೆಯನ್ನ ಮಾತ್ರ ಒದಗಿಸ್ತಾ ಇದ್ದಂತಹ ಕಂಪನಿಗಳು ನಿಧಾನವಾಗಿ ಆಟೋ ಸರ್ವಿಸ್ಗೂ ಕೂಡ ಇಳಿದ್ವು. ಈಗಂತೂ ಬಿಡಿ, ಬೈಕ್ ಟ್ಯಾಕ್ಸಿ ವ್ಯವಸ್ಥೆಯು ಕೂಡ ಈ ಎಲ್ಲಾ ಕಂಪನಿಗಳು ಕೊಡ್ತಾ ಇದ್ದಾವೆ. ಸೊ ಹೀಗಿರ್ಬೇಕಾದ್ರೆ ಗ್ರಾಹಕರ ಡಿಪೆಂಡೆನ್ಸಿಯು ಕೂಡ ಈ ಕಂಪನಿಗಳ ಮೇಲೆ ಜಾಸ್ತಿ ಆಯ್ತು. ಯಾವಾಗ ಕಂಪನಿಗಳು ಗ್ರಾಹಕರ ಡಿಪೆಂಡೆನ್ಸಿಯನ್ನ ಅರ್ಥ ಮಾಡ್ಕೊಂಡ್ವು ಅಂದ್ರೆ ಒಂದು ರೀತಿಯಾದಂತಹ ಅಡಿಕ್ಷನ್ ಅನ್ನ ಈ ಕಂಪನಿಗಳು ಆರಂಭದಲ್ಲಿ ಗ್ರಾಹಕರಿಗೆ ಮಾಡಿದ್ವು. ಅಂದ್ರೆ ಈ ಒಂದು ಸೇವೆಯನ್ನ ರುಚಿಸೋದಕ್ಕೆ ಶುರು ಮಾಡಿದ್ವು. ಯಾವ ರೀತಿಯಾಗಿ ಅಂದ್ರೆ, ಅತ್ಯಂತ ಕಡಿಮೆ ಬೆಲೆಗೆ ನಾವು ಹೋಗ್ಬೇಕಾಗಿರುವಂತಹ ಜಾಗಕ್ಕೆ ಕರೆದುಕೊಂಡು ಹೋಗ್ತಾ ಇದ್ವು. ನಾಲ್ಕೈದು ಕಿಲೋಮೀಟರ್ ದೂರಕ್ಕೆ ಕೇವಲ ಐವತ್ತು ರೂಪಾಯಿಯಲ್ಲಿ ನಾವು ಟ್ಯಾಕ್ಸಿಯಲ್ಲಿ ಹೋಗ್ಬೋದಿತ್ತು. ಸೊ ಆ ತರಹದ ಒಳ್ಳೊಳ್ಳೆ ಆಫರ್ ಗಳನ್ನ ಕೊಟ್ಟವು, ಕ್ಯಾಶ್ ಬ್ಯಾಕ್ ಆಫರ್ ಗಳನ್ನ ಕೊಟ್ಟವು, ಮತ್ತೊಂದಿಷ್ಟು ರಿಡೀಮ್ ಆಫರ್ ಗಳನ್ನ ಕೊಟ್ಟವು. ಈ ರೀತಿಯಾಗಿ ಆಫರ್ಗಳ ಮೇಲೆ ಆಫರ್ ಗಳನ್ನ ಕೊಟ್ಟಂತಹ ಕಂಪನಿ ಗ್ರಾಹಕರಿಗೆ ಈ ಒಂದು ಆಪ್ಗಳ ಮೇಲೆ ಡಿಪೆಂಡೆನ್ಸಿ ಜಾಸ್ತಿ ಆಗೋ ತರ ಮಾಡಿದ್ವು. ಅದರಿಂದ ಗ್ರಾಹಕರು ಅಡಿಕ್ಟ್ ಕೂಡ ಆದ್ರು. ಯಾರೀ ಆಟೋದವ್ರಿಗೆ ಇಪ್ಪತ್ತು ಸರಿ ಕೇಳ್ತಾರೆ, ಅವ್ರು ಬರೋದಿಲ್ಲ, ಸೊ ಅದ್ರ ಬದಲು ಬುಕ್ ಮಾಡ್ಕೊಂಡು ಬಿಡೋಣ ಅನ್ನುವಂತಹ ಮನಸ್ಥಿತಿಗೆ ಗ್ರಾಹಕರು ಇಳಿದ್ರು. ಯಾವಾಗ ಗ್ರಾಹಕರ ಮನಸ್ಥಿತಿ ಬದಲಾಯ್ತೋ ಆಗ ಕಂಪನಿಗಳ ವರಸೆಯು ಕೂಡ ಬದಲಾಗ್ತಾ ಹೋಯ್ತು. ಯಾವ ರೀತಿಯಾಗಿ ಬದಲಾಗ್ತಾ ಹೋಯ್ತು ಅಂದ್ರೆ, ಒಂದೊಂದು ಕಾಲಕ್ಕೆ ಒಂದೊಂದು ರೇಟ್ ಅನ್ನ ಕಂಪನಿಗಳು ತಾವೇ ಫಿಕ್ಸ್ ಮಾಡ್ಕೊಂಡ್ವು. ಈ ಪೀಕ್ ಅವರ್ ಅಲ್ಲಿ ಅಂದ್ರೆ ಬೆಳಿಗ್ಗೆ ಆಫೀಸ್ಗೆ ಹೋಗುವಂತಹ ಟೈಮ್ ನಲ್ಲಿ ದುಪ್ಪಟ್ಟು ಹಣವನ್ನ ಗ್ರಾಹಕರಿಂದ ಕೀಳೋದಕ್ಕೆ ಶುರು ಮಾಡಿದ್ವು. ಆಫೀಸಿಂದ ಮನೆಗೆ ಬರುವಂತಹ ಸಮಯದಲ್ಲಿಯೂ ಕೂಡ ಹೆಚ್ಚಿನ ಹಣವನ್ನ ಗ್ರಾಹಕರಿಂದ ಪಡೆಯೋದಕ್ಕೆ ಈ ಕಂಪನಿಗಳು ಶುರು ಮಾಡಿದ್ವು. ಇದರಿಂದ ಗ್ರಾಹಕರ ಜೇಬಿಗೆ ಕತ್ತರಿ ಬಿದ್ರು ಕೂಡ, ಗ್ರಾಹಕರು ಕಿರಿಕಿರಿ ಅನುಭವಿಸಿದ್ರು ಕೂಡ ಮತ್ತೆ ಯಾರು ಈ ಆಟೋಗಳಿಗೆ ಹೋಗಿ ಕೇಳ್ತಾರೆ, ಎಷ್ಟೊತ್ತು ನಿಂತ್ಕೋತಾರೆ, ಇನ್ನು ಬಿ ಎಂ ಟಿ ಸಿ ಬಸ್ಗಳನ್ನ ನಾವು ನಂಬೋದಕ್ಕಾಗೋದಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಇದೇ ಸೇವೆಗಳಲ್ಲಿಯೇ ಜನರು ಮುಂದುವರೆದ್ರು. ಈಗ ಈ ಹೆಚ್ಚಿನ ಹಣ ಯಾವ ಯಾವ ಕಂಪನಿಗಳು ಪಡೆದುಕೊಳ್ತಾ ಇದ್ದಾವಲ್ಲ, ಅದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಫೆಬ್ರವರಿ ಮೂರನೇ ತಾರೀಕಿನಿಂದ ಹೊಸ ದರ ನೀತಿಯನ್ನ ಇಲ್ಲಿ ಕೊಟ್ಟಿದೆ. ಅಂದ್ರೆ ಇನ್ಮೇಲೆ ಟ್ರಾಫಿಕ್ ಇರ್ಲಿ ಬಿಡ್ಲಿ, ಪೀಕ್ ಅವರ್ ಇರ್ಲಿ, ಮಳೆ ಬರ್ಲಿ, ಇನ್ನೇನೋ ಇರ್ಲಿ, ಏರ್ಪೋರ್ಟ್ ಇರ್ಲಿ, ಯಾವುದೇ ಇರ್ಲಿ, ಎಂತಹ ಸಂದರ್ಭವೇ ಇರ್ಲಿ, ಒಂದೇ ದರವನ್ನ ಆ ಒಂದು ಕಂಪನಿಗಳು ಗ್ರಾಹಕರಿಂದ ಪಡಿಬೇಕು. ಆ ದರವನ್ನ ಅವರು ಫಿಕ್ಸ್ ಮಾಡೋದಲ್ಲ, ಅದಕ್ಕೆ ಸರ್ಕಾರವೇ ಒಂದು ದರವನ್ನ ಫಿಕ್ಸ್ ಮಾಡಿದೆ. ಸೊ ಇದು ಇನ್ಮೇಲೆ ಎಲ್ಲಾ ಆ್ಯಪ್ ಆಧಾರಿತ ಸಾರಿಗೆ ಸರ್ವಿಸ್ ಅನ್ನ ಕೊಡ್ತಾ ಇರುವಂತಹ ಕಂಪನಿಗಳು ಒಂದೇ ದರವನ್ನ ಇನ್ನು ಗ್ರಾಹಕರಿಂದ ಪಡಿಬೇಕು. ಸೊ ಯಾವ ಯಾವ ವಾಹನಗಳಿಗೆ ಎಷ್ಟೆಷ್ಟು ದರ ಇದೆ ಅನ್ನೋದನ್ನ ನಿಮ್ಗೆ ಮೊದಲು ಹೇಳ್ತೀನಿ. ಆನಂತರ ಇದು ಗ್ರಾಹಕರಿಗೆ ಲಾಭ ಆಗತ್ತಾ ಅಥವಾ ನಷ್ಟ ಆಗತ್ತಾ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಹತ್ತು ಲಕ್ಷ ಒಳಗಿನ ಕಾರುಗಳಿಗೆ ಆರಂಭದಲ್ಲಿ ಅಂದ್ರೆ ಮಿನಿಮಮ್ ಚಾರ್ಜ್ ಆಗಿ ನೂರು ರೂಪಾಯಿಯನ್ನ ಸರ್ಕಾರ ಫಿಕ್ಸ್ ಮಾಡಿದೆ. ಅಂದ್ರೆ ನಾಲ್ಕು ಕಿಲೋಮೀಟರ್ ವರೆಗೂ ಕೂಡ ನೂರು ರೂಪಾಯಿ ಇರುತ್ತೆ. ನಾಲ್ಕು ಕಿಲೋಮೀಟರ್ ದಾಟಿದ ನಂತರ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿಯನ್ನ ಗ್ರಾಹಕರು ಕೊಡಬೇಕಾಗತ್ತೆ. ಇನ್ನು ಹತ್ತು ಲಕ್ಷದಿಂದ ಹದಿನೈದು ಲಕ್ಷದ ಒಳಗೆ ಇರುವಂತಹ ಕಾರುಗಳಿಗೆ ಮಿನಿಮಮ್ ನಾಲ್ಕು ಕಿಲೋಮೀಟರ್ಗೆ ನೂರ ಹದಿನೈದು ರೂಪಾಯಿ, ಆನಂತರದ ಪ್ರತಿ ಕಿಲೋಮೀಟರ್ಗಳಿಗೂ ಕೂಡ ಇಪ್ಪತ್ತೆಂಟು ರೂಪಾಯಿಯನ್ನ ಕೊಡಬೇಕು. ಇನ್ನು ಹದಿನೈದು ಲಕ್ಷಕ್ಕೂ ಮೇಲ್ಪಟ್ಟಂತಹ ಲಕ್ಸುರಿಯಸ್ ಗಾಡಿಗಳಿಗೆ, ಈ ಇನೋವಾದಂತಹ ಸೆವೆನ್ ಸೀಟರ್ ಲಕ್ಸುರಿಯಸ್ ಗಾಡಿಗಳಿಗೆ ಮಿನಿಮಮ್ ನಾಲ್ಕು ಕಿಲೋಮೀಟರ್ಗೆ ನೂರ ಮೂವತ್ತು ರೂಪಾಯಿ, ನಾಲ್ಕು ಕಿಲೋಮೀಟರ್ನ ನಂತರದ ಪ್ರತಿ ಕಿಲೋಮೀಟರ್ಗಳಿಗೆ ಮೂವತ್ತೆರಡು ರೂಪಾಯಿಯನ್ನ ಫಿಕ್ಸ್ ಮಾಡಬೇಕು ಅಂತ ಸರ್ಕಾರ ಈಗ ಆದೇಶವನ್ನ ಹೊರಡಿಸಿದೆ. ಅಂದ್ರೆ ಗೆಳೆಯರೆ, ನೀವು ಯಾವುದೇ ಕಾರಲ್ಲಿ ನೀವು ಒಂದು ಕಿಲೋಮೀಟರ್ ಅಥವಾ ಎರಡು ಕಿಲೋಮೀಟರ್ ಹೋದ್ರೆ ಮಿನಿಮಮ್ ಹಣವನ್ನ ನೂರು ರೂಪಾಯಿ ಆಗಿರುವಂತಹ ಮಿನಿಮಮ್ ಹಣವನ್ನ ಕೊಡಬೇಕು. ನೀವು ಯಾವ ಕಾರನ್ನ ಆಯ್ಕೆ ಮಾಡ್ಕೊಳ್ತಿರಲ್ಲ ಅದರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಸೊ ಇದರ ಜೊತೆಗೆ ಕೇವಲ ಕಾರ್ಗಳಿಗೆ ಮಾತ್ರ ಈ ತರಹದ ದರವನ್ನ ಸರ್ಕಾರ ಫಿಕ್ಸ್ ಮಾಡಿದೆ. ಬೈಕ್ಗಳಿಗೆ ಮತ್ತು ಆಟೋಗಳಿಗೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ದರವನ್ನ ಸರ್ಕಾರ ಫಿಕ್ಸ್ ಮಾಡಿಲ್ಲ. ಸೊ ಇದರಿಂದ ಗ್ರಾಹಕರ ಜೇಬಿಗೆ ಸ್ವಲ್ಪ ಹಗುರ ಆಗಬಹುದೇನೋ. ಸೊ ಆದ್ರೆ ಈ ಒಂದು ಪರ್ಸೆಂಟೇಜ್ಗಳಲ್ಲಿ ಅಂದ್ರೆ ಗ್ರಾಹಕರಿಂದ ಎಷ್ಟು ಪರ್ಸೆಂಟೇಜ್ ಅನ್ನ ಈ ಅಗ್ರಿಗೇಟರ್ ಕಂಪನಿಗಳು ಪಡೆದುಕೊಳ್ತಾವಲ್ಲ, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಹಣವನ್ನ ಚಾಲಕರಿಗೆ ಕೊಡಬೇಕು ಅನ್ನೋದನ್ನ ಸರ್ಕಾರ ಇನ್ನೂ ನಿಗದಿಪಡಿಸಿಲ್ಲ. ಫಾರ್ ಎಕ್ಸಾಂಪಲ್ ಗೆಳೆಯರೆ, ನಿಮ್ಗೆ ಹೇಳ್ತಾ ಹೋಗ್ತೀನಿ, ಇನ್ನೂರು ರೂಪಾಯಿ ಏನಾದ್ರೂ ನೀವು Ola ಅಥವಾ ಉಬರ್ ಇನ್ಯಾವುದೋ ಕಂಪನಿಗೆ ನೀವು ಕೊಟ್ರೆ ಅದರಲ್ಲಿ Ola ಮತ್ತು ಉಬರ್ ಅವರ ಕಮಿಷನ್ ಕಟ್ಟಾಗಿ ಚಾಲಕನ ಕೈ ಸೇರೋದು ನೂರ ನಲವತ್ತರಿಂದ ನೂರ ನಲವತ್ತೈದು ರೂಪಾಯಿ ಅಷ್ಟು ಕಟ್ಟಾಗುತ್ತೆ. ಉಳಿದ ಹಣ ಆ ಒಂದು ಕಂಪನಿಗೆ ಹೋಗುತ್ತೆ. ಇನ್ನು ಆ ನಂತರ ಇವರು ಟ್ರಿಪ್ ಇದು ಪೂರ್ಣಗೊಳಿಸಿದ್ರೆ ಇನ್ಸೆಂಟಿವ್ ಅದೆಲ್ಲವೂ ಕೂಡ ಇರುತ್ತೆ. ಸೊ ಆರಂಭದಲ್ಲಿ ಚಾಲಕರನ್ನ ಸೆಳೆಯೋದಕ್ಕೆ ದೊಡ್ಡ ದೊಡ್ಡದಾಗಿ ಇನ್ಸೆಂಟಿವ್ ಅನ್ನ ಕೊಟ್ಟರು, ಐದು ಸಾವಿರವರೆಗೂ ಕೂಡ ಇನ್ಸೆಂಟಿವ್ ಅನ್ನ ಈ ಕಂಪನಿಗಳು ಕೊಟ್ಟಿದ್ವು. ಆದ್ರೆ ಈಗ ಆ ಇನ್ಸೆಂಟಿವ್ ಗಳನ್ನು ಕೂಡ ಈ ಕಂಪನಿಗಳು ಕಟ್ ಮಾಡಿದೆ. ಈಗ ಸರ್ಕಾರ ಮಾಡಿರುವಂತಹ ರೂಲ್ಸ್ ನಿಂದ ಗ್ರಾಹಕರಿಗೆ ಸ್ವಲ್ಪ ಅಂದ್ರೆ ತುಂಬಾ ಅಂದ್ರೆ ಈ ಮಳೆ ಬಂದಾಗ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಪೀಕ್ ಅವರಲ್ಲಿ, ಸೊ ಇಂತಹ ಸಂದರ್ಭದಲ್ಲಿ ಹೊರೆ ಬೀಳೋದು ಕಡಿಮೆ ಆಗುತ್ತೆ. ಆದ್ರೆ ಈ ಡ್ರೈವರ್ಗಳ ಆ ಒಂದು ಗೋಳಂತೂ ಯಾವ ಅದೇ ರೀತಿ ಇದ್ದೇ ಇರುತ್ತೆ. ಯಾಕೆಂದ್ರೆ ಸರ್ಕಾರ ಇನ್ನೂ ಕೂಡ ಫಿಕ್ಸ್ ಮಾಡಿಲ್ಲ, ಅಂದ್ರೆ ಚಾಲಕರಿಗೆ ಎಷ್ಟು ಪರ್ಸೆಂಟ್ ಹಣವನ್ನ ಕೊಡಬೇಕು ಅಂತ ಸರ್ಕಾರ ಫಿಕ್ಸ್ ಮಾಡಿಲ್ಲ. ಇದರಿಂದ ಗ್ರಾಹಕರಿಗೆ ಸ್ವಲ್ಪ ಮಟ್ಟಿನ ಲಾಭ ಆಗತ್ತೆ. ಅದರ ಜೊತೆಗೆ ಗೆಳೆಯರೆ, ಒಂದು ಕಡೆಯಿಂದ ಆ ಕಡಿಮೆ ಮಾಡಿ ಇನ್ನೊಂದು ಕಡೆ ಹೆಚ್ಚಿಗೆ ಮಾಡುವಂತಹ ಪ್ರವೃತ್ತಿಯೂ ಕೂಡ ಆಗಿರ್ಬೋದು. ಯಾಕೆಂದ್ರೆ ಟ್ಯಾಕ್ಸಿ ಮತ್ತು ಆಟೋಗಳಿಗೆ ಇನ್ನೂ ರೀತಿಯಾಗಿ ಏಕಸ್ವಾಮ್ಯದ ದರವನ್ನ ಸರ್ಕಾರ ಫಿಕ್ಸ್ ಮಾಡಿಲ್ಲ. ಸೊ ಹಾಗಾಗಿ ಈಗ ಕೇವಲ ಕಾರ್ಗಳಿಗೆ ಮಾತ್ರ ಈ ರೀತಿಯಾಗಿದೆ. ಸೊ ಮೊದಲೇ ಗ್ರಾಹಕರು ನಾವು ಯಾವ ರೀತಿಯ ಅಂದ್ರೆ ಯಾವ ಒಂದು ಇದರಲ್ಲಿ ಕಡಿಮೆ ಇರುತ್ತೋ ಸೊ ಆ ಒಂದು ಚಾಲನಾ ವ್ಯವಸ್ಥೆಯನ್ನ ನಾವು ಬಳಸ್ತೀವಿ. ಸೊ ಈಗ ಸರ್ಕಾರ ತಂದಿರುವಂತಹ ಹೊಸ ನೀತಿಯಿಂದ ಯಾರಿಗೆ ಲಾಭ ಆಗತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ಸರ್ಕಾರ ಈಗ ಕೇವಲ ಒಂದು ರೀತಿಯಾಗಿರುವಂತಹ ಆಕ್ಷನ್ ಅನ್ನು ತೆಗೆದುಕೊಂಡಿದೆ. ಈಗ ಚಾಲಕರಿಗೂ ಕೂಡ ಲಾಭ ಆಗುವಂತಹ ಆಕ್ಷನ್ ಅನ್ನು ತಗೋಬೇಕು. ಅದರ ಜೊತೆಗೆ ಬೈಕ್ ಸರ್ವಿಸ್ಗಳಿಗೂ ಕೂಡ ಖಡಕ್ ಆಗಿರುವಂತಹ ರೂಲ್ಸ್ ಅನ್ನ ಸರ್ಕಾರ ತರಬೇಕು. ಯಾಕೆಂದ್ರೆ ಆಟೋ ಮತ್ತು ಟ್ಯಾಕ್ಸಿ ಇವೆರಡೂ ಕೂಡ ಯೆಲ್ಲೋ ಬೋರ್ಡ್ಗೆ ಅಂದ್ರೆ ರೋಡಿಗೆ ಇಳಿಯೋದಕ್ಕೆ ಗ್ರಾಹಕ ಸೇವೆಯನ್ನ ಕೊಡೋದಕ್ಕೆ ಹೆಚ್ಚಿನ ಹಣವನ್ನ ಟ್ಯಾಕ್ಸ್ ರೂಪದಲ್ಲಿ ಕಟ್ಟಿರ್ತಾರೆ. ಆದ್ರೆ ಬೈಕ್ ಸವಾರರು ಆ ರೀತಿಯಾಗಿ ಮಾಡೋದಿಲ್ಲ. ಅವರದ್ದೇ ಬೈಕಿನಲ್ಲಿ, ವೈಟ್ ಬೋರ್ಡ್ ಬೈಕಿನಲ್ಲಿ ಆರಾಮಾಗಿ ಕೂಡ ಅವರು ಆ ಒಂದು ಸೇವೆಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ಯಾರು ಕಷ್ಟಪಟ್ಟು ದುಡಿತಾ ಇದ್ದಾರೋ ಅವರಿಗೆ ದುಡಿಯೋದಕ್ಕೆ ಈ ತರಹ ಮಾರ್ಗ ಸರಿಯಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅವರಿಗೂ ಕೂಡ ಈ ಎಲ್ಲೋ ಬೋರ್ಡ್ ಇದ್ರೆ ಮಾತ್ರ ನೀವು ಟ್ಯಾಕ್ಸಿ ಸೇವೆಯನ್ನ ಕೊಡಬಹುದು ಅನ್ನುವಂತಹ ಖಡಕ್ ಆಗಿರುವಂತಹ ಆದೇಶವನ್ನು ಹೊರಡಿಸಿ ಎಲ್ರಿಗೂ ಕೂಡ ಅನುಕೂಲ ಆಗುವಂತಹ ಒಂದು ಕಾನೂನನ್ನ ಸರ್ಕಾರ ಜಾರಿಗೆ ತರಬೇಕು. ಸೊ ಇದರ ಬಗ್ಗೆ ಮುಂದಿನ ಹಂತಗಳಲ್ಲಿ ಸರ್ಕಾರ ಯಾವ ರೀತಿಯಾಗಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡೋಣ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.